ಓಮ, ಜೀರಿಗೆ ಮತ್ತು ಸೋಂಪು ಯಾವುದನ್ನು ಯಾವಾಗ ಬಳಸಬೇಕು? ಓಮ ನಿಮಗೆ ಅತಿಯಾದ ಗ್ಯಾಸ್ಟ್ರಿಕ್ ಆಗಿ ಹೊಟ್ಟೆ ನೋವು ಕಾಣಿಸಿಕೊಂಡರೆ ಓಮ ಅತ್ಯುತ್ತಮ. ಇದು ಜೀರ್ಣಕಾರಿ ರಸಗಳನ್ನು ತಕ್ಷಣ ಬಿಡುಗಡೆ ಮಾಡಿ ಹೊಟ್ಟೆಯಲ್ಲಿನ ಗಾಳಿಯನ್ನು ಹೊರಹಾಕಲು ಮತ್ತು ಸೆಳೆತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಬಳಸುವ ಸರಿಯಾದ ಕ್ರಮ: ಹೊಟ್ಟೆ ಉಬ್ಬರ ಅಥವಾ ಭಾರವಾದಾಗ ಒಂದು ಚಮಚ ಓಮವನ್ನು ಚಿಟಿಕೆ ಉಪ್ಪಿನೊಂದಿಗೆ ಬೆಚ್ಚಗಿನ ನೀರಿನಲ್ಲಿ ಸೇವಿಸಿ. ಇದು ಕೇವಲ ಹದಿನೈದರಿಂದ ಇಪ್ಪತ್ತು ನಿಮಿಷಗಳಲ್ಲಿ ನಿಮಗೆ ಆರಾಮ ನೀಡುತ್ತದೆ. ಶೀತ ಮತ್ತು ಕೆಮ್ಮು ಇರುವಾಗಲೂ ಇದು ಹಿತಕಾರಿ. ಜೀರಿಗೆ ನಿಮ್ಮ ಜೀರ್ಣಕಾರಿ ನಿಧಾನವಾಗಿದ್ದರೆ ಅಥವಾ ತೂಕ ಇಳಿಸುವ ಗುರಿ ಹೊಂದಿದ್ದರೆ ಜೀರಿಗೆಯನ್ನು ಆರಿಸಿ. ಇದು ದೇಹದ ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸುತ್ತದೆ ಮತ್ತು ಕೊಬ್ಬನ್ನು ಕರಗಿಸಲು ದೇಹಕ್ಕೆ ಶಕ್ತಿ ನೀಡುತ್ತದೆ. ಬಳಸುವ ಸರಿಯಾದ ಕ್ರಮ: ರಾತ್ರಿ ಒಂದು ಚಮಚ ಜೀರಿಗೆಯನ್ನು ನೀರಿನಲ್ಲಿ ನೆನೆಯಿಟ್ಟು ಬೆಳಗ್ಗೆ ಆ ನೀರನ್ನು ಕುದಿಸಿ ಕುಡಿಯಿರಿ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಮತ್ತು ದೇಹದಲ್ಲಿನ ವಿಷಕಾರಿ ಅಂಶಗಳನ್ನು ಹೊರಹಾಕಲು ಸಹಕಾರಿ. ಎದೆಯುರಿಗೆ ಸೋಂಪು. ಊಟದ ನಂತರ ಎದೆಯುರಿ ಅಥವಾ ಆಮ್ಲೀಯತೆ ಕಾಡುತ್ತಿದ್ದರೆ ಸೋಂಪು ಅತ್ಯಂತ ಪ್ರಯೋಜನಕಾರಿ. ಇದು ನೈಸರ್ಗಿಕವಾಗಿ ದೇಹವನ್ನು ತಂಪುಗೊಳಿಸುವ ಗುಣವನ್ನು ಹೊಂದಿದೆ ಮತ್ತು ಹೊಟ್ಟೆಯ ಲೈನಿಂಗ್ ಅನ್ನು ಶಾಂತಗೊಳಿಸುತ್ತದೆ. ಬಳಸುವ ಸರಿಯಾದ ಕ್ರಮ: ಪ್ರತಿ ಬಾರಿ ಊಟವಾದ ನಂತರ ಒಂದು ಚಮಚ ಸೋಂಪು ಅಗೆಯಿರಿ. ಇದು ಬಾಯಿಯ ದುರ್ವಾಸನೆಯನ್ನು ಹೋಗಲಾಡಿಸುವುದಲ್ಲದೆ ಹೊಟ್ಟೆಯಲ್ಲಿ ಅತಿಯಾದ ಆಸಿಡ್ ಉತ್ಪತ್ತಿಯಾಗುವುದನ್ನು ತಡೆಯುತ್ತದೆ. ವ್ಯತ್ಯಾಸಗಳ ಒಂದು ನೋಟ. ಓಮ ತುರ್ತು ಗ್ಯಾಸ್ ಸಮಸ್ಯೆ, ಹೊಟ್ಟೆ ನೋವು ಮತ್ತು ಶೀತಕ್ಕೆ. ಜೀರಿಗೆ ದೀರ್ಘಕಾಲದ ಜೀರ್ಣಕ್ರಿಯೆ ಸುಧಾರಣೆ, ತೂಕ ಇಳಿಕೆ ಮತ್ತು ಕಬ್ಬಿಣಾಂಶಕ್ಕಾಗಿ. ಸೋಂಪು ಅಸಿಡಿಟಿ, ಎದೆಯುರಿ ಮತ್ತು ಬಾಯಿ ಶುದ್ಧತೆಗಾಗಿ. ಎಚ್ಚರಿಕೆಯಿಂದ ಬಳಸಬೇಕು. ಓಮ ಇದು ಉಷ್ಣ ಗುಣ ಹೊಂದಿರುವುದರಿಂದ ಅತಿಯಾದ ಮಲಬದ್ಧತೆ ಅಥವಾ ಅಲ್ಸರ್ ಇದ್ದವರು ಮಿತವಾಗಿ ಬಳಸಬೇಕು. ಜೀರಿಗೆ ಶಸ್ತ್ರಚಿಕಿತ್ಸೆಗೆ ಒಳಗಾಗುವವರು ಅಥವಾ ಅಥವಾ ರಕ್ತ ಹೆಪ್ಪುಗಟ್ಟುವಿಕೆಯ ಸಮಸ್ಯೆ ಇರುವವರು ವೈದ್ಯರ ಸಲಹೆ ಪಡೆಯಿರಿ. ಸೋಂಪು ಇದನ್ನು ಅತಿಯಾಗಿ ಸೇವಿಸುವುದು ಹಾರ್ಮೋನ್ ಏರುಪೇರಿಗೆ ಕಾರಣವಾಗಬಹುದು.